Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಮೊದಲನೇದಾಗಿ ನಾನು ರೂಪಾ ಅಯ್ಯರ್ ಅವ್ರಿಗೆ, ನೀರಾ ಅಯ್ಯರ್ ಅವ್ರಿಗೆ ಮತ್ತು ಹೋಲ್ ಆಜಾದ್ ಭಾರತ್ ಈ ಒಂದು ಟೀಮ್ಗೆ ನಾನು ಶುಭಾಶಯಗಳನ್ನ ಜೊತೆಯಲ್ಲಿ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಬಹಳಷ್ಟು ನಿರೀಕ್ಷೆಯನ್ನ ಇಟ್ಕೊಂಡು ಅಭಿಮಾನದೊಂದಿಗೆ ಈ ಒಂದು ಫಿಲ್ಮ್ ಪ್ರೀಮಿಯರ್ಗೆ ನಾನು ಬಂದಿದ್ದೇನೆ. ಮುಂಚೆಯಿಂದಲೂ ಕೂಡ ರೂಪಾ ಅಯ್ಯರ್ ಅವರು ಅವರು ಪ್ರೊಡ್ಯೂಸರ್ ಆಗಿದ್ದಾರೆ, ಡೈರೆಕ್ಟರ್ ಆಗಿದ್ದಾರೆ ಮತ್ತು ಆಕ್ಟರ್ ಆಗಿದ್ದಾರೆ. ಇವತ್ತು ಆಜಾದ್ ಭಾರತ್ ಅಂತ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರ ಜೊತೆ ಯಾವ ರೀತಿ ಒಂದು ಮಹಿಳಾ ಪಡೆ ಅಂದಿನ ದಿನಮಾನದಲ್ಲಿ ಹೊರಟ್ಟಿ ಸಾಹೇಬ್ರು ಹೇಳ್ದ ಹಾಗೆ ನಮ್ಮ ಭಾರತ ದೇಶಕ್ಕೆ ಸ್ವತಂತ್ರವನ್ನ ತಂದು ಕೊಡ್ಲಿಕ್ಕೆ ಮಹಿಳೆಯರು ಕೂಡ ಧುಮುಕಿದ್ರು. ಮಹಿಳೆಯರ ತ್ಯಾಗ, ಬಲಿದಾನ, ಮಹಿಳೆಯರ ಶ್ರೇಷ್ಠ ಗುಣವನ್ನ ಬಹಳಷ್ಟು ಎತ್ತಿ ತೋರಿಸಿ ಸ್ವಂತ ಅವರೇ ಕೂಡ ಈ ಒಂದು ಫಿಲ್ಮ್ ನಲ್ಲಿ ನಟನೆಯನ್ನು ಕೂಡ ಮಾಡಿದ್ದಾರೆ. ನಾನು ಫಿಲ್ಮ್ನ ನೋಡ್ತಾ ಇದ್ದೆ, ನನಗೆ ಒಂಥರ ರೋಮಾಂಚನ ಆಗ್ತಾ ಇತ್ತು. ಬಹಳ ಅರ್ಥಪೂರ್ಣವಾದಂತ ಪಿಕ್ಚರ್ ಅನ್ನ ತೆಗೆದಿದ್ದಾರೆ ಆಜಾದ್ ಭಾರತ್ ಅಂತ. ದೇಶದ ಬಹಳಷ್ಟು ಒಳ್ಳೆ ಒಳ್ಳೆ ಆಕ್ಟರು, ಆಕ್ಟ್ರೆಸ್ಗಳು ಈ ಫಿಲ್ಮ್ ನಲ್ಲಿ ಇದ್ದಾರೆ. ನಮ್ಮ ಇವತ್ತಿನ ಭವಿಷ್ಯ ಅಂತ ಹೇಳ್ತೀವಿ, ನಮ್ಮ ಪೀಳಿಗೆ, ನಮ್ಮ ಮಕ್ಕಳು, ನಾವು ಸ್ವತಂತ್ರವನ್ನ ತೆಗೆದುಕೊಳ್ಳಿಕ್ಕೆ ಈ ದೇಶದಲ್ಲಿ ಎಷ್ಟು ಜನ ತ್ಯಾಗ ಬಲಿದಾನ ಮಾಡಿದ್ದಾರೆ, ಎಷ್ಟು ಕಷ್ಟ ಪಟ್ಟಿದ್ದಾರೆ, ಅದನ್ನ ಅವರು ತಿಳ್ಕೊಳ್ಬೇಕು. ಆ ಇತಿಹಾಸವನ್ನ ತಿಳ್ಕೊಂಡ್ರೆ ಈ ಸ್ವತಂತ್ರವನ್ನ ಮುಂದೆ ತೆಗೆದುಕೊಂಡು ಹೋಗ್ಲಿಕ್ಕೆ ಬಹಳ ಅನುಕೂಲ ಆಗುತ್ತೆ. ನಾನು ರೂಪಾ ಅಯ್ಯರ್ ಅವರ ಈ ಒಂದು ಅಟೆಂಪ್ಟ್ಗೆ ನಾನು ಶುಭವನ್ನ ಕೋರ್ತೀನಿ. ಈ ಫಿಲ್ಮು ನನಗೆ ತುಂಬಾ ಇಷ್ಟ ಆಗಿದೆ. ನಾನು ಎಲ್ಲ ಕರ್ನಾಟಕ ರಾಜ್ಯದ ಎಲ್ಲ ವೀಕ್ಷಕರಿಗೆ ನಾನು ಮನವಿಯನ್ನ ಮಾಡ್ತೀನಿ, ಇಂಥ ಒಂದು ಶ್ರೇಷ್ಠವಾದಂಥ ದೇಶಭಕ್ತಿಯನ್ನ ಸಾರುವಂತ ಮತ್ತು ಮಹಿಳೆಯ ನಾಯಕತ್ವವನ್ನ ಪೋಷಣೆ ಮಾಡುವಂತ ಈ ಒಂದು ಪಿಕ್ಚರ್ ಅನ್ನ ತಾವು ಬಂದು ನೋಡಿ ರೂಪಾ ಅಯ್ಯರ್ ಅವ್ರಿಗೆ, ಅವರ ಟೀಮ್ಗೆ ಹರಿಸಿ ಅಂತ ತಮ್ಮಲ್ಲಿ ನಾನು ವಿನಯಪೂರ್ವಕವಾಗಿ ವಿನಂತಿ ಮಾಡ್ತೀನಿ ಮತ್ತು ಸಂಪೂರ್ಣ ಟೀಮ್ಗೆ ನಾನು ಶುಭಾಶಯವನ್ನು ಕೋರ್ತೀನಿ.
ಗೌತಮ್ ಮೆಹ್ತಾ ಕರೆದಿದ್ದು ಹಸ್ಬೆಂಡ್ ನಿಮ್ಮನ್ನ.
ಯಾ ಯಾ ಅವರ ಹಸ್ಬೆಂಡ್ ಕೂಡ ಈ ಸಂದರ್ಭದಲ್ಲಿ ನಾನು ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಬಯಸ್ತೀನಿ.
ಹಾ, thank you ma'am, so kind of you, thanks.
ಒಂದ್ ನಿಮಿಷ ಕೊಟ್ಬಿಡಿ,
ಪಾಪ ನೀವು ಅವಾಗಿಂದ ಹಾಕ್ಬೇಕು.
ಇರ್ಲಿ, ಒಳ್ಳೇದಾಗ್ಲಿ. All the best.
Thank you, thank you, so kind of thanks so kind.
Good attempt. No no no, good attempt, good attempt.